ಸುಮಾರು ವರ್ಷದಿಂದ ಇಲ್ಲಿದೆ. ಅವಾಗ ಯಾರೂ ಮುಂದೆ ಬರ್ಲಿಲ್ಲ. ಈಗ ಬಂದಾಗ ನೀವೆಲ್ಲ ಅವರಿಗೆ ಸಪೋರ್ಟ್ ಮಾಡಿ. ಅವ್ರು ಏನ್ ಮಾಡ್ಬೇಕು ಅಂತಿದ್ರೆ ಒಳ್ಳೆ ಕೆಲಸನೇ ಮಾಡ್ತಾ ಇರೋದು, ಬೇರೆ ಇನ್ನೇನು ಇದನ್ನ ಹಾಳು ಮಾಡ್ಬೇಕು ಅಂತ ನೋಡ್ತಾ ಇಲ್ಲ. ನಿಮ್ಮ ಊರು ಇತಿಹಾಸನ ಅವರು ಸಂರಕ್ಷಣೆ ಮಾಡ್ತಾರೆ. ನಿಮ್ಗೆ ಇದಕ್ಕೆ ಪೂಜೆ ಮಾಡ್ಬೇಕು ಅಂತ ಇದ್ರೆ ನೀವು ಅಲ್ಲಿ ಅಲ್ಲೇ ಹೋಗಿ ಪೂಜೆ ಮಾಡ್ಕೊಳ್ಳಿ. ಇಲ್ಲಿ ನೀವೇ ನೋಡಿದ್ದೀರಾ, ಇಷ್ಟು ದಿನ ಎಷ್ಟು ಜನ ಬಂದು ಇಲ್ಲಿ ಗಲೀಜ್ ಮಾಡ್ತಾ ಇದ್ರು, ನಿಮ್ಗೆಲ್ಲ ಗೊತ್ತಿದೆ. ಅದನ್ನ ನೋಡ್ಕೊಂಡು ಸುಮ್ನೆ ಇದ್ದೀರಾ. ಈಗ ಸಂರಕ್ಷಣೆ ಮಾಡುವಾಗ ನೀವೆಲ್ಲ ಬಂದಿದ್ದೀರಾ. ಈಗ ಆಗ್ಲಿ, ನೀವೆಲ್ಲ ಒಂದೇ ಮಾತಲ್ಲಿ ಇಟ್ಕೊಂಡು ಇದನ್ನ ಯಾವುದೇ ಒಂದು ಜಾಗದಲ್ಲಿ ಸಂರಕ್ಷಣೆ ಮಾಡ್ಬೇಕು. ಇದೇನಾಗಿದೆ ಅಂತಂದ್ರೆ, ಈ ಶಾಸನದಲ್ಲಿ
శయన
ಇದು ಸುಮಾರು ಐನೂರು ವರ್ಷದ ಹಿಂದಿನ ಕಲ್ಲು.
రాసిందా?
ಆಗೆಲ್ಲ ಈ ಸರೌಂಡಿಂಗ್ ಎಲ್ಲ ಬೆಟ್ಟ ಗುಡ್ಡಗಳು ಮತ್ತು ಜಮೀನುಗಳಿತ್ತು. ಈ ಜಮೀನಿಗೆ ರೈತರಿಗೆ ಈ ವರಾಹ ಅಂದ್ರೆ ಹಂದಿ ಒಂದು ಎಲ್ಲ ತೋಡ್ಬಿಟ್ಟು ಬೆಳೆ ಎಲ್ಲ ನಾಶ ಮಾಡ್ತಿತ್ತು. ಆಗ ಚೈತ್ರ ಶುದ್ಧ ಹತ್ತು ಅಂತಂದ್ರೆ ಏಪ್ರಿಲ್ ತಿಂಗಳಲ್ಲಿ ಬರುತ್ತೆ. ಈ ಪರಿ ಸಂವತ್ಸರ ಇನ್ ಸ್ವಲ್ಪ ಡೌಟ್ ಇದೆ, ಅದು ನಾವು ಇನ್ ಸ್ವಲ್ಪ ಅಧ್ಯಯನ ಮಾಡಬೇಕು. ಇಲ್ಲಿ ಆ ಗಡ್ಡೆದ ಒಣ್ಣ ಒಣ್ಣೆದೆಯರ ಅಂತಂದ್ರೆ ಒಬ್ಬ ಇಲ್ಲಿ ಒಬ್ಬ ಜಮೀನ್ದಾರರಿದ್ರು. ಆಗ ಅವನೇನ್ ಮಾಡ್ತಾನೆ, ಹಂದಿ ಕೊಡೋದಕ್ಕೆ ಕೊಲ್ಲೋದಕ್ಕೆ ಬಾಣ ಬಿಟ್ಟಾಗ ಈ ನಾಯಿನೂ ಜೊತೆಗೆ ಹೋಗಿ ಹಂದಿ ಬೇಟೆಯಲ್ಲಿ ಪಾಲ್ಗೊಳ್ಳುತ್ತೆ. ಆಗ ಈ ಬೇ ಇವು ಎರಡರ ಹೋರಾಟದಲ್ಲಿ ಈ ನಾಯಿ ಹೆಸರು ಬಂದು ಭೀಮಾ ಅಂತ ಹೇಳ್ಬಿಟ್ಟು ಈ ನಾಯಿ ಹೆಸರು. ಆ ಭೀಮಾ ಅನ್ನೋ ನಾಯಿ ತೀರ್ಕೊಂಡಿದೆ, ಸತ್ತೋಗಿದೆ. ಅದಕ್ಕೆ ಈ ಒಂದು ಶಾಸನ ಹಾಕಿ ಈ ತರ ನಾವು ಬೇಟೆ ಆಡುವಾಗ ಹಂದಿ ಜೊತೆಯಲ್ಲಿ ಬೇಟೆ ಆಡುವಾಗ ನಾಯಿ ಸತ್ತಿದೆ, ಅದಕ್ಕೆ ಒಂದು ಗೌರವಯುತವಾಗಿ ಒಂದು ಕಲ್ಲು ಹಾಕಿದ್ದಾರೆ. ಈ ಕಲ್ಲನ್ನ ಎರಡು, ಇದು ಮುರಿದಿದೆ, ಇದು ಅದ್ರ ಮೇಲೆ ಇರಬೇಕಿದು, ಅದ್ರ ಮೇಲೆ ಇಟ್ಟು ಸಿಮೆಂಟ್ ಮಾಡಿ ನಿಲ್ಸೋದಕ್ಕೆ ಮುಂದೆ ಬಂದಿದ್ದಾರೆ. ಅವರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ ನಾನು. ಮತ್ತು ಗ್ರಾಮಸ್ಥರೆಲ್ಲ ಅವರಿಗೆ ಸಪೋರ್ಟ್ ಮಾಡಿ, ಇಲ್ಲಾಂದ್ರೆ ನೀವು ಮಾಡ್ತೀನಿ ಅಂದ್ರೆ ಅವ್ರು ಸಪೋರ್ಟ್ ಮಾಡ್ತಾರೆ. ಇನ್ ಯಾವಾಗೋ ಮಾಡ್ತೀವಿ ಅನ್ನೋದು ಬೇಡ, ಈಗಲೇ ಇದು ಕೆಲಸ ಆಗ್ಬೇಕಿದು. ಇವತ್ತು ನಾಳೆಯಲ್ಲಿ ನೀವು ಮಾಡಂಗಿದ್ರೆ ಇವತ್ತು ನಾಳೆ ಎಲ್ಲ ಅವ್ರು ಏನ್ ಮುಟ್ಟೋದಿಲ್ಲ. ನಾಳದ್ದು ನೀವು ಮಾಡ್ಲಿಲ್ಲ ಅಂತಂದ್ರೆ ಒಂದು ಜಾಗದಲ್ಲಿ ಇಡ್ತಾ ಇದ್ದಾರೆ, ಇನ್ನೇನ್ ನಾವೆಲ್ಲೂ ತಗೊಂಡು ಹೋಗೋದಿಲ್ಲ. ಇದಕ್ಕೆ ಇದಕ್ಕೆ ಗ್ರಾಮಸ್ಥರೆಲ್ಲಾನು ಅವರಿಗೆ ಸಪೋರ್ಟ್ ಮಾಡಿ ಅಂತ ಎಲ್ಲರಿಗೂ ನಾನು ಮನವಿ ಮಾಡ್ಕೊಂತ ಇದ್ದೀನಿ. ನೀವು ಯಾರು ಒಪ್ಪಲಿಲ್ಲ ಅಂತಂದ್ರೆ ನಾನು ಸರ್ಕಾರಕ್ಕೆ ಬರೀತೀನಿ, ಪುರಾತತ್ವ ಇಲಾಖೆಗೆ. ಅವರು ಸಿ ಇ ಬರ್ತಾರೆ, ಅವರು ಬಂದು ಇದನ್ನ ಸಂರಕ್ಷಣೆ ಅವ್ರು ಮಾಡ್ತಾರೆ. ನಿಮ್ಮ ಗ್ರಾಮದ ಇತಿಹಾಸನ ನಾವು ಬೇರೆಯವರಿಗೆ ಬಿಟ್ಕೊಡೋದು ಬೇಡ, ನೀವೇ ಮಾಡಿ ಇದನ್ನ. ನಿಮ್ಮ ಕೆಲಸ ಅಲ್ವಾ ಇದು, ನಿಮ್ಮದೇ ಒಂದು ಇಂಟ್ರೆಸ್ಟ್ ಪಟ್ಕೊಂಡು ನೀವು ಮಾಡುವಂತ ಕೆಲಸ, ಇನ್ನೊಬ್ರು ಮಾಡೋದು ಬೇಡ. ಎಲ್ಲರೂ ಒಟ್ಟಾಗಿ ಈ ಕೆಲಸನ ಮಾಡಿ ಅಂತ ಎಲ್ಲರಿಗೂ ನಾನು ಮನವಿ ಮಾಡ್ಕೊಂತ ಇದ್ದೀನಿ. ಧನ್ಯವಾದಗಳು.
ಮೂರು.